Hi friends, welcome to Vilasini Hobbies channel. ಈಗ 8:30 ಆಗಿದೆ. ಎಲ್ಲರೂ ಅವ್ರವ್ರ ಕೆಲಸಕ್ಕೆ ಹೊರಟೋದ್ರು. ನಂತರ ಇಲ್ಲಿ ಏನು ಗೊತ್ತಾ, ಮಳೆ ಬೀಳ್ತಾ ಇದೆ. ಇಲ್ಲಿ ಬೆಳಿಗ್ಗೆನೆ ಎಲ್ಲರೂ ಹೊರಡುವಾಗಲೇ ಮಳೆ ಸ್ಟಾರ್ಟ್ ಆಗಿರುತ್ತೆ. ಅಂದರೆ ಮನೆಯಿಂದ ಹೊರಗಡೆ ಬೀಳ್ತಾರೆ ಅನ್ನುವಾಗಲೇ ಮಳೆ ಆ ರೀತಿ ಇರುತ್ತೆ ಗೊತ್ತಾ. 8:30ಗಂತೂ ತುಂಬ ಮಳೆ ಇರುತ್ತೆ. ನಂತರ 9 ಗಂಟೆ 9:30ಗೆ ಅಷ್ಟೇನು ಮಳೆ ಇರಲ್ಲ. ಹಾಗೆ ನಾನು ಅವರಿಗೆಲ್ಲ ಟಾಟಾ ಬಾಯ್ ಹೇಳಿ ಒಳಗಡೆ ಬಂದೆ. ಬಂದು ಇಲ್ಲಿ ಅಂದರೆ ಪಾತ್ರೆನೂ ತೊಳೆದಾಗಿತ್ತು, ತೊಳೆದು ಇಟ್ಕೊಂಡಿದ್ದೆ, ಗ್ಯಾಸ್ ಕಟ್ಟೆ ಎಲ್ಲ ಒರೆಸಿಟ್ಕೊಂಡಿದ್ನ. ಹಾಗೆ ತರಕಾರಿ ಎಲ್ಲ ಎತ್ತಿ ಇಟ್ಕೊಂಡಿದ್ದೆ. ಯಾಕಂದರೆ ಒಂದ್ಸಲ ಅಡುಗೆಗೆ ಬಂದಾಗ ಒಂದ್ಸಲ ಎತ್ತಿಟ್ಕೋತೀನಿ ನಾನು. ಕ್ಯಾಬೇಜ್ ಪಲ್ಯ ಮಾಡಬೇಕು, ಬದನೆಕಾಯಿ ಗೊಜ್ಜು ಮಾಡಬೇಕು, ಹಾಗೆ ಮಾವಿನಕಾಯ್ದು ಅಕ್ಕಿ ಹುಳಿ ಮಾಡೋಣ ಅಂತ ಇದ್ದೆ. ಅಂದರೆ ರೈಸ್ ಊಟ ಮಾಡುವವರು ನಾನು ನನ್ನ ಮಗ ಇಬ್ಬರೇ. ರಾತ್ರಿ ಊಟಕ್ಕೆ ಮಧ್ಯಾಹ್ನ ನಾನು ಅಷ್ಟೇ. ಎತ್ತಿ ಇಟ್ಕೋತೀನಿ, ಆಮೇಲೆ ಅಡುಗೆ ಮಾಡ್ತೀನಿ ನಾನು. ಇದು ಸಕ್ಕರೆಗೆ ನೋಡಿ ಇರುವೆ ಬರುತ್ತಲ್ವ, ಈ ರೀತಿ ಪ್ಲೇಟಲ್ಲಿ ನೀರು ಹಾಕಿ ಅದ್ರ ಮೇಲ್ಗಡೆ ಡಬ್ಬ ಇಡಬೇಕು, ಇರುವೆ ಹತ್ಕೊಳ್ಳಲ್ಲ. ಹಾಗೆ ಬೆಂಡೆಕಾಯಿ ತಂದು ಎಷ್ಟು ದಿನ, 4-5 ದಿನ ಆಗಿತ್ತು ಅನ್ಸತ್ತೆ. ಅದೇನಾಗಿದೆ ಗೊತ್ತಾ, ನಾನು ಮಾಡಲೇ ಇಲ್ಲ. ಒಂದಿನ ಮಾಡಿದೆ ಒಂದು ಸ್ವಲ್ಪ, ಹಾಗೆ ಉಳ್ಕೊಂತು, ಮಾಡೋಣ ಮಾಡೋಣ ಅಂತ ಇದನ್ನ ಸ್ವಲ್ಪ ಒಂದೊಂದು ಬೆಳೆದೋಗ್ಬಿಟ್ಟಿದೆ. ಇನ್ನು ತುಂಬ ಅಂದರೆ ಕೆಲವೊಂದು ಚೆನ್ನಾಗಿದೆ, ಚೆನ್ನಾಗಿರೋದನ್ನು ಪಲ್ಯ ಮಾಡ್ತೀನಿ. ಒಂದು ಸ್ವಲ್ಪ ಪಲ್ಯ ಮಾಡಿ ಇಡ್ತೀನಿ. ಎರಡು ರೀತಿ ಪಲ್ಯ ಆಗತ್ತೆ ಇವತ್ತು. ನಮ್ಮನೇಲಿ ಪಲ್ಯ ಎಲ್ಲ ಎಲ್ಲರೂ ತಿಂತಾರೆ, ಪಲ್ಯ ಇಷ್ಟಪಡ್ತೀವಿ ನಾವು. ಒಂದು ಎರಡಲ್ಲ ಮೂರು ನಾಲ್ಕು ಥರ ಮಾಡಿದರೂ ಇಷ್ಟನೇ ಪಲ್ಯ ಮಾತ್ರ. ಹಾಗೆ ಇದೆಲ್ಲ ಎಲ್ಲ ಆರಿಸಿ ಎಲ್ಲ ತೊಳೆದು ಒಂದು ಸಲ ಅಡುಗೆಗೆ ಅಂದರೆ ಏನೇನು ಬೇಕು ಅಂತ ಎತ್ತಿಟ್ಕೊಳ್ತೀನಿ. ನಂತರ ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ಬರ್ತೀನಿ. ಹಾಗೆ ಈ ಸಿಂಕ್ ಒಂದು ತೊಳೆಯೋದಿದೆ. ನಾವು ಏನು ಮಾಡ್ತೀವಿ ಗೊತ್ತಾ, ಈ ಸಿಂಕ್ಗೆ ಅಂದರೆ ತೊಳೆಯುವಾಗ ಎಲ್ಲ ಪಾತ್ರೆ ಎಲ್ಲ ತೊಳೆದು ಗ್ಯಾಸ್ ಕಟ್ಟೆ ಒರೆಸಿ ಎಲ್ಲ ಆದ ನಂತರ ಸಿಂಕನ್ನು ಒಂದು ಸಲ ತೊಳಿತೀನಿ. ಅಂದರೆ ತಿಂಡಿ ನಂತರ ಒಂದು ಸಲ ನಾನು ಕ್ಲೀನ್ ಮಾಡೋದೇ. ಬೆಳಿಗ್ಗೆ ಕ್ಲೀನ್ ಅಷ್ಟೇನಿರಲ್ಲ, ಸ್ವಲ್ಪ ಸ್ವಲ್ಪ ಹೀಗೆ ಒರೆಸ್ಕೋತೀನ. ತಿಂಡಿ ನಂತರ ಒಂದು ಸಲ ಇಡೀ ಮನೆ ಗುಡಿಸೋದು ಒರೆಸೋದು ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡು ನಂತರ ಅಡುಗೆಗೆ ಬರೋ ಟೈಮಲ್ಲಿ ತುಂಬ ಖುಷಿಯಾಗತ್ತೆ ಅಡುಗೆಗೆ ಬರುವಾಗ. ಈಗ ಸಿಂಕನ್ನು ನಾನು ಒಂದು 10 ನಿಮಿಷ ಲೈಸೋಲಿಂದ ಗ್ರೈನೈಟ್ ಎಲ್ಲ ಉಜ್ತೀನ. ಇದು ಎಕ್ಸೆಲ್ ಪ್ಲಸ್ ಅಂತ ಬರುತ್ತಲ್ವ, ಅದು ತುಂಬ ಚೆನ್ನಾಗಿ ಬರುತ್ತದು. ಟೈಲ್ಸಿಗೆಲ್ಲ ಬರುತ್ತೆ, ಅದೇ ನಾನಿಲ್ಲಿ ಹಾಕ್ತೀನಿ. ಯಾಕಂದರೆ ಅದು ಒಂದು ರೀತಿ ಸ್ಮೆಲ್ ಇರುತ್ತಾ, ಸ್ಮೆಲ್ಲಿಗೆ ಅದು ತುಂಬ ಕ್ಲೀನೂ ಆಗುತ್ತೆ ಮತ್ತು ಒಂದು ರೀತಿ ಸ್ಮೆಲ್ ಬರ್ತಾ ಇರುತ್ತೆ. ಈ ರೀತಿ ಸ್ವಲ್ಪ ಉಜ್ಜಿ ಇಡಬೇಕು, ಒಂದು 10 ನಿಮಿಷ ಹೀಗೆ ಬಿಡಬೇಕು. ಏನಾಗುತ್ತೆ ಗೊತ್ತಾ, ಎಷ್ಟು ಕ್ಲೀನಾಗುತ್ತೆ ಗೊತ್ತಾ. ಇಲ್ಲಿ ಯಾವುದೇ ರೀತಿ ಅಂದರೆ ಕಲೆ ಕಲೆ ಎಲ್ಲ ಇರಲ್ಲ. ಡೈಲಿ ನಾನು ಈ ರೀತಿ ಮಾಡೋದು, ಸ್ವಲ್ಪ ಹಾಕಿ ಉಜ್ಜಿ ಒಂದು 10 ನಿಮಿಷ ಬಿಡ್ತೀನಿ. 10 ನಿಮಿಷ ಬಿಟ್ಟು ತೊಳೆದು ಬಿಡ್ತೀನಿ. ಸೈಡ್ ಸೈಡಲ್ಲಿ ಇಲ್ಲ ಅಂದರೆ ಒಂದು ರೀತಿ ಕಲೆ ಕಲೆಯಾಗಿ ಬ್ಲ್ಯಾಕ್ ಬ್ಲ್ಯಾಕ್ ಎಲ್ಲ ಬರುತ್ತೆ ಅಲ್ಲಿ. ಹಾಗಾಗಿ ಇದನ್ನೇ ಹಾಕಿದರೆ ತುಂಬ ಒಳ್ಳೆಯದು, ಚೆನ್ನಾಗಿರತ್ತೆ ಇದು. ಹ್ಯಾಂಡ್ ವಾಶ್ ಬೇಸಿನ್ಗಾದರೂ ಅಷ್ಟೇ, ಇಲ್ಲಾದರೂ ಅಷ್ಟೇ ಕ್ಲೀನಾಗತ್ತೆ. ಇದು ಟೈಲ್ಸಿಗೆ ಹಾಕೋದು, ಟೈಲ್ಸಿಗೂ ಬರುತ್ತೆ, ಸಿಂಕಿಗೂ ಬರುತ್ತೆ, ಹ್ಯಾಂಡ್ ವಾಶ್ ಬೇಸಿನ್ಗೂ ಕೂಡ ಬರುತ್ತೆ, ಚೆನ್ನಾಗಿರುತ್ತೆ. ಹಾಗೆ ನಾವು ಸೋಪ್ ಹಾಕಿದರೆ ಕ್ಲೀನ್ ಆಗತ್ತೆ ನಿಜ, ಆದರೆ ಆ ಸ್ಮೆಲ್ಲೆಲ್ಲ ಹೊರಟೋಗಲ್ಲ. ಏನಾದರೂ ಮಾಡ್ತೀವಲ್ವ, ಎಣ್ಣೆದಿರ್ಬೋದು, ಏನೋ ಒಂದು ಎಣ್ಣೆ ಅಂಶ ಎಲ್ಲ ಹೋಗಬೇಕಂದ್ರೆ ಈ ರೀತಿದು ಹಾಕಿ ನಾವು ಕ್ಲೀನ್ ಮಾಡಿದಾಗ ತುಂಬಾ ಚೆನ್ನಾಗಿರುತ್ತೆ, ಕೆಟ್ಟ ಸ್ಮೆಲ್ಲೆಲ್ಲ ಬರಲ್ಲ. ಡೈಲಿ ನಾನು ತಿಂಡಿ ನಂತರ ಈ ರೀತಿ ಒಂದು ಸಲ ಕ್ಲೀನ್ ಮಾಡ್ತೀನಿ. ಅಂದರೆ ಈ ರೀತಿ ಯಾವಾಗಲೂ ಅಷ್ಟೇ, ನಂದು ಬೆಳಿಗ್ಗೆ ಎದ್ದ ತಕ್ಷಣ ಅಷ್ಟೇನು ಮಾಡಲ್ಲ. ಹಾಗೆ ಒಂದು ರೂಮು ಖಾಲಿ ಇತ್ತು ಅಂದಿದ್ನಲ್ವ ನಾನು ಮೊನ್ನೆ ವಿಡಿಯೋದಲ್ಲಿ, ಅದು ಒಂದು ಬೆಡ್ರೂಮ್ ಖಾಲಿ ಇದೆ, ಅದೆಲ್ಲ ಕಿಟಕಿ ಎಲ್ಲ ಒರೆಸ್ತಾ ಇದ್ದೀನಿ ಧೂಳು ಹಾರಿಸ್ಕೊಂಡು. ಅದರದ್ದು ಕಿಟಕಿ ಲಾಸ್ಟ್ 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 ಇರುತ್ತೆ, ಅಲ್ಲೆಲ್ಲ ಏನಾಗುತ್ತೆ ಗೊತ್ತಾ, ಧೂಳು ಕೂತ್ಕೊಬಿಡತ್ತೆ ಸ್ವಲ್ಪ ಧೂಳು. ಹಾಗಾಗಿ ಅದೆಲ್ಲ ಆವಾಗ ಆವಾಗ ತೆಗಿತಾ ಇರಬೇಕು. ತೆಗಿತಾ ಇದ್ದರೆ ತುಂಬ ನೀಟಾಗಿರುತ್ತೆ. ಈ ರೂಮಿಗೆ ಎರಡು ಕಿಟಕಿ ಬಂದಿದೆಯಲ್ವ, ಎರಡು ಕಿಟಕಿ ತೆಗೆದು ಹಾಗೆ ಗೋಡ್ರೇಜ್ ಎಲ್ಲ ಸ್ವಲ್ಪ ಧೂಳು ಹಾರಿಸ್ತೀನಿ ನಾನು, ಆವಾಗ ಆವಾಗ ಧೂಳು ಹಾರಿಸ್ತಾ ಇರ್ತೀನಿ. ಸ್ವಲ್ಪ ಧೂಳು ಹಾರಿಸ್ಕೊಂಡು ಡ್ರೈ ಬಟ್ಟೆಲಿ ಒರೆಸ್ಬೇಕು ಗೋಡ್ರೇಜ್, ಇಲ್ಲಾಂದರೆ ಒದ್ದೆ ಬಟ್ಟೆಲಿ ಸ್ವಲ್ಪ ಜಸ್ಟ್ ಒದ್ದೆ ಆಗಬೇಕು, ಉದ್ದಿ ನಂತರ ಡ್ರೈ ಬಟ್ಟೆಯಿಂದ ಒರೆಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಹೀಗೆ ಧೂಳು ತೆಗಿತಾ ಇದ್ರೆ ಏನಾಗುತ್ತೆ ಗೊತ್ತಾ, ಒಂದ್ಸಲ ನಾವು ಧೂಳು ಹಾರಿಸ್ತಾ ಇದ್ದರೆ ಕ್ಲೀನ್ ಇರುತ್ತೆ ಮನೆ. ಇದೊಂದು ರೂಮನ್ನು ಇವತ್ತು ಕ್ಲೀನ್ ಮಾಡೋದು ಅಂದರೆ ಇಲ್ಲೇ ಸ್ವಲ್ಪ ಹೊತ್ತು ಅಂದರೆ ಒಂದು 15-20 ನಿಮಿಷ ಹೋಗತ್ತೆ ಇಲ್ಲೇ. ಒಂದು ಕೈಯಲ್ಲಿ ಮೊಬೈಲು, ಇನ್ನೊಂದು ಕೈಯಲ್ಲಿ ಧೂಳು ಹಾರಿಸ್ತಾ ಇದ್ದೀನಿ. ಅದು ನಂದು ಏನಾಗಿದೆ, ಟ್ರೈಪೋಡ್ ಉಂಟಲ್ವಾ, ಸ್ವಲ್ಪ ಹಾಳಾಗ್ಬಿಟ್ಟಿದೆ ಅದು. ಈಗ ನಾವು ಏನಾದರೂ ವಿಡಿಯೋ ಮಾಡಬೇಕಂದ್ರೆ ಬಳ್ಳಿ ಕಟ್ಕೋಬೇಕು, ಬಳ್ಳಿ ಕಟ್ಕೊಂಡು ಇಡಬೇಕಾಗತ್ತೆ, ಹಾಳಾಗ್ಬಿಟ್ಟಿದೆ ಅದು. ಹಾಗೆ ನಮ್ಮ ಮನೆಯದು ಸ್ವಲ್ಪ ಕೆಲಸ ಇದೆ, ಅಂದರೆ ಮನೆ ಪ್ಯಾಸೇಜ್ ಹತ್ರ ಬೇಡದೇ ಇರೋ ವಸ್ತು ಎಲ್ಲ ಇದೆ. ಅದು ನಂದು ಎಷ್ಟೋ ಇತ್ತಲ್ವ, ನೀವು ಹಿಂದಿನ ವಿಡಿಯೋನು ನೋಡಿರ್ಬೋದು, ಎಷ್ಟೆಷ್ಟೋ ವಸ್ತು ಬೇಡದೇ ಇರೋ ವಸ್ತು ಎಲ್ಲ ನೀಟಾಗಿ ಜೋಡಿಸಿ ಇಟ್ಕೊಂಡಿದ್ನಲ್ವ, ಎಲ್ಲ ಹೇಳಿದೆ. ಇದು ನಮ್ಮ ಅತ್ತೆದು, ಇದು ನಮ್ಮ ತಂದೆ, ನಮ್ಮ ಮನೆಯವ್ರದ್ದು, ಅಮ್ಮಂದು ದೇವ್ರದ್ದು ಪೂಜೆ ಸಾಮಾನುಗಳು ಇದು. ಇದು ನಮಗೀಗ ಶ್ರಾವಣ ಬಂದಾಗ ಬೇಕಾಗತ್ತೆ, ಪೂಜೆ ಇರುತ್ತಲ್ವ, ಶುಕ್ರವಾರ ಪೂಜೆ, ಅದೆಲ್ಲ ಚೆನ್ನಾಗಿದೆ ದೇವ್ರದ್ದೇ ಇದು. ಅಂದರೆ ನಾವು ಮನೇಲಿ ಯಾವಾಗಲೂ ದೇವ್ರು ಮಾಡುವಾಗ, ದೇವ್ರದ್ದು ಪೂಜೆ ಮಾಡುವಾಗ ಬಳಸ್ತಾ ಇರೋದು. ಅದನ್ನು ನಾನೀಗ ಚೀಲಲ್ಲಿ ತುಂಬಿಡ್ತಾ ಇದ್ದೀನಿ. ಅಂದರೆ ಬೇಕಾಗಿರೋದೇ ಇಟ್ಕೊಂಡಿದ್ದೀನಿ ನಾನು, ಮತ್ತೊಮ್ಮೆ ಒಂದ್ಸಲ ಜೋಡಿಸಿ ಇಡ್ತಾ ಇದ್ದೀನಿ. ನಮಗೀಗ ಶ್ರಾವಣ ಬಂತು ಅಂದರೆ ಹಬ್ಬಗಳ ಸಾಲಾಗಿರುತ್ತಲ್ವ, ನಮಗೆ ಪೂಜೆ ಮಾಡಲಿಕ್ಕೆ ಬೇಕು. ಮತ್ತೇನು ಗೊತ್ತಾ, ಹಿರಿಯವರು ಏನು ಮಾಡ್ಕೊಂಡು ಹೋಗಿದ್ದಾರೆ ನೋಡಿ, ಅದನ್ನು ನಾವು ನಡೆಸ್ಕೊಂಡು ಹೋಗ್ಬೇಕಾಗತ್ತೆ. ಅಂದರೆ ಅವರು ತಮ್ಮ ಮನೆ ಅಂತ ಮಾಡ್ಕೊಂಡು ಹೋಗಿದ್ದಾರಲ್ವ, ಈಗ ನಾವು ನಮ್ಮ ಮನೆದು ಅಂತ ನಾವು ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ. ಅಂದರೆ ದೇವರು ಅನ್ನೋದು ಮನೆಯಲ್ಲಿ ಬೇಕಲ್ವ ಎಲ್ರಿಗೂ. ಮನೆ ಕುಲದೇವ್ರಂತ ಇರುತ್ತೆ, ನಾವು ನಡ್ಕೊಂಡಿರೋ ಪದ್ಧತಿಗಳಿರತ್ತೆ. ಮತ್ತು ಅತ್ತೆ ಮಾವ ಮನೆಯಲ್ಲಿ ನಡೆಸ್ಕೊಂಡು ಹೋಗ್ತಾರಲ್ವ, ಮನೆದು ಪೂಜೆ ಇರ್ಬೋದು, ಕೆಲವೊಂದು ಸಂಪ್ರದಾಯ ಇರ್ಬೋದು, ಅದನ್ನೆಲ್ಲ ನಾವು ಬಿಟ್ಕೊಂಡು ಹೋಗಬಾರ್ದು. ಅದನ್ನು ನಾವು ಬಿಟ್ಕೊಂಡು ಹೋದರೆ ನಮಗೆ ಕೇಡಾಗತ್ತೆ, ನಮ್ಮ ಮಕ್ಕಳಿಗೂ ಮುಂದೆ ನಾವು ಅದನ್ನು ಬೆಳೆಸ್ಬೇಕಾಗತ್ತೆ. ಆ ರೀತಿ ಸಂಪ್ರದಾಯಗಳನ್ನೆಲ್ಲ ಬೆಳೆಸಬೇಕು. ಅಂದರೆ ಒಂದು ಮನೆಯದು ಪದ್ಧತಿ ಮತ್ತು ಎಲ್ಲ ಇರತ್ತಲ್ವ, ಮನೆಯೊಳಗೆ ಏನೇನು ಸಂಸ್ಕಾರ ಎಲ್ಲ ಇರತ್ತೆ, ಅದನ್ನೆಲ್ಲ ನಾವು ಸ್ವಲ್ಪ ಆವಾಗ ಆವಾಗ ಹೇಳ್ತಾ ನಡೆಸ್ಕೊಂಡು ಹೋಗ್ತಾನೆ ಇರಬೇಕು. ಅದೇ ಜೀವನ ಅಲ್ವಾ. ಮನೆ ಅಂತ ಮಾಡ್ಕೋತೀವಿ, ಮನೆಯಲ್ಲಿ ಹಿರಿಯವರು ಏನು ನಡೆಸ್ಕೊಂಡು ಬಂದಿದ್ದಾರಲ್ವ, ಅದನ್ನೇ ನಾವು ಸ್ವಲ್ಪ ಆದಷ್ಟು ಮಾಡ್ಕೊಂಡು ಹೋಗಬೇಕು. ಅಷ್ಟು ಮಾಡ್ಕೊಂಡು ಹೋಗ್ಲಿಕ್ಕೆ ಕಷ್ಟ ಆಗ್ಬೋದು, ಆದರೂ ಕೂಡ ಈ ದೇವರು ವಿಷಯ ಬಂದಾಗ ನಾವು ಅದನ್ನು ನಡೆಸ್ಕೊಂಡು ಹೋಗಲೇಬೇಕಾಗತ್ತೆ. ಹಾಗೆ ಇದು ನಮ್ಮದು ಮಿಲಿಟ್ರಿ ಇದು ಬ್ಯಾಗ್, ಇದು ಯೂಸ್ ಇಲ್ಲ, ಆದರೂ ಯಾವಾಗಾದರೂ ಒಂದ್ಸಲ ಬರ್ಬೋದು ಅನ್ಸತ್ತೆ, ಅದಕ್ಕೆ ಒಂದು ಸೈಡ್ ಇಡ್ತೀನಿ. ತುಂಬ ಚೆನ್ನಾಗಿದೆ, ಬೆಡ್ಶೀಟೆಲ್ಲ ಹಾಕಿ ಇಡ್ಬೋದು, ತುಂಬಾ ಹಿಡಿಯತ್ತೆ, ಅದರಲ್ಲಿ ತುಂಬ ಹಿಡಿಯತ್ತೆ. 2-3 ಕಡೆ ಎಲ್ಲ ಹಿಡಿದು ದೊಡ್ಡ ಬಾಕ್ಸ್ ಥರ ಆಗತ್ತೆ. ಅದು ಯಾವಾಗಾದರೂ ಬೇಕಾಗತ್ತಾ ಕೇಳ್ತೀನಿ ನಾನು, ಬೇಡ ಅಂದರೆ ಕಸದ ಗಾಡಿಗೆ ಹಾಕ್ತೀನಿ, ಕಟ್ಟಿಟ್ಟೆ. ಈಗ ನಮಗೆ ಇದೆಲ್ಲ ಇಷ್ಟೆಲ್ಲ ಹೊತ್ಕೊಂಡು ಹೋಗ್ಲಿಕ್ಕೆ ಆಗತ್ತಾ ನಮ್ಮ ಹತ್ರ? ಅಷ್ಟಷ್ಟು ದೊಡ್ಡ ಬ್ಯಾಗಲ್ಲೆಲ್ಲ ಬಟ್ಟೆ ಗಿಟ್ಟೆ ಹಾಕ್ಕೊಂಡು ಏನೋ ಒಂದು ವಸ್ತು ಇಡ್ಬೋದು ಅಷ್ಟೇ. ಇದು ಅಷ್ಟೇ ಕನ್ನಡಿ, ಇದು ಇದೆಲ್ಲ ನಮಗೆ ಬೇಕಾಗಿರೋ ವಸ್ತುವೇ ಇದೆ ಇಲ್ಲಿ. ಇದು ಏನಾಗಿದೆ ಇಲ್ಲಿ ಪ್ಲಂಬರ್ಗೆ ಹೇಳಿದ್ವಿ, ಒಂದು ಇಲ್ಲೆಲ್ಲಾದರೂ ಒಂದು ಕಡೆ ಈ ಕನ್ನಡಿಯನ್ನು ಫಿಕ್ಸ್ ಮಾಡಿಕೊಡು ಅಂತ. ಯಾವಾಗ ಬರ್ತಾನೋ ಗೊತ್ತಿಲ್ಲ. ಸಣ್ಣ ಪುಟ್ಟ ಕೆಲಸ ಇವೆ, ಬರ್ತೇನೆ ಅಂದಿದ್ದ, ಆದರೆ ಇದೆಲ್ಲ ಬೇಕಾಗತ್ತಲ್ವ. ಇದು ನಂದು ಪಾರ್ಲರಲ್ಲೇ ಇರೋದು ಕನ್ನಡಿ, ಹಾಳು ಮಾಡಿಲ್ಲ. ತುಂಬ ವಸ್ತು ಇತ್ತು ಗೊತ್ತಾ ಪಾರ್ಲರಲ್ಲಿ, ತುಂಬ ಚೆನ್ನಾಗಿತ್ತು. ನಾವು ಮಾರ್ಕೆಟಲ್ಲಿ ಪಾರ್ಲರಿಗೆ ಹೋದಾಗ ಹೇಗೆಲ್ಲ ಇರುತ್ತೆ ಆ ರೀತಿ ಇತ್ತು. ಎಲ್ಲ ವಸ್ತು ಕೊಟ್ಬಿಟ್ಟೆ. ಅಂದರೆ ಇನ್ನು ಮುಂದೆ ಬೇಡ ಅದೆಲ್ಲ ಮಾಡೋದು ಅಂತ ಹೇಳಿಬಿಟ್ರೆ ಮನೆ ಕಟ್ಟೋ ಟೈಮಲ್ಲಿ. ನನ್ನ ಮಗನಿಗೂ ಜಾಬ್ ಆಯಿತು, ಹಾಗಾಗಿ ಇನ್ನು ಯಾಕೆ ಮಾಡ್ತೀಯಾ, ಇಷ್ಟು ದಿನ ಮಾಡಿದೀಯಾ, ಅದೆಲ್ಲ ಬಿಟ್ಬಿಡು, ಪಾರ್ಲರ್ ನಡೆಸೋದು ಬೇಡ, ಸ್ಟಿಚಿಂಗು ಬೇಡ ಅಂತೆಲ್ಲ ಹೇಳಿದ್ರಲ್ವ. ಅದಕ್ಕೆ ನಾನು ಕೆಲವೊಂದು ವಸ್ತು ಇಟ್ಕೊಳ್ಳೋದು ಕಷ್ಟ ಇತ್ತು, ಅಷ್ಟು ವಸ್ತು ಕೊಟ್ಟುಬಿಟ್ಟೆ. ಸಣ್ಣ ಪುಟ್ಟ ಇದೆ ಅಂದರೆ ಪಾರ್ಲರ್ ಮಾಡುವವರಿಗೆ ಕೊಟ್ಟೆ ನಾನು. ತುಂಬ ಖರ್ಚು ಮಾಡಿದೆ ಗೊತ್ತಾ, ತುಂಬಾ ಖರ್ಚು ಮಾಡಿಕೊಂಡೆ. ಇದು ನನ್ನ ಮಗಂದು, ದೊಡ್ಡ ಮಗಂದು ಸ್ಟಡಿ ಟೇಬಲ್ ಇದು. ಆ ಲಕ್ ಅಂತ ಹೇಳ್ಬೋದು ಈ ಸ್ಟಡಿ ಟೇಬಲ್. ಅವನು ಫಸ್ಟ್ ಇಯರ್ಗೆ ಹೋಗುವಾಗ ನಾನೇ ಕೊಡ್ಸೋದು ಅವನಿಗೆ. ಹೇಳ್ತಾ ಇದ್ದ, ಅಮ್ಮ ಬೆನ್ನು ನೋಯತ್ತೆ, ಕೂತ್ಕೊಂಡು ಕುರ್ಚಿ ಮೇಲೆ ಕೂತ್ಕೊಂಡು ಬರೀಲಿಕ್ಕಾಗಲ್ಲ ಅಂತ ಇದ್ನಲ್ವ, ಹಾಗಾಗಿ ನಾನೇ ಕೊಡ್ಸಿರೋದು. ಚೆನ್ನಾಗಿದೆ. ಈಗ ಸಣ್ಣ ಮಗ ಇದ್ದಾನಲ್ವ, ಅವನಿಗೆ ಯೂಸ್ ಆಗತ್ತೆ.
ಅಂದರೆ ಇದು ಹೊರಗಡೆ ಇಟ್ಟಿದ್ವಿ, ಈಗ ನಾನು ಒಳಗಡೆ ಎಲ್ಲ ಕ್ಲೀನ್ ಮಾಡಿ ಒಳಗಡೆ ಅವನಿಗೆ ಫಿಕ್ಸ್ ಮಾಡಿಕೊಡ್ಬೇಕು ರೂಮಲ್ಲಿ. ಈಗ 9th ಅಲ್ವಾ, ಓದಬೇಕು, ಬರೆಯೋದಿರತ್ತೆ. ನನ್ನ ಮಗ ಇದರಲ್ಲೇ ಕೂತ್ಕೊಂಡು ತುಂಬ ಚೆನ್ನಾಗಿ ಓದ್ತಿದ್ದ ಗೊತ್ತಾ. ತುಂಬ ಚೆನ್ನಾಗಿ ಅಂದರೆ ಊಟಕ್ಕೆ ಕರೆದ್ರೂ ಬರ್ತಾ ಇರಲಿಲ್ಲ, ರೈಸ್ ಎಲ್ಲ ಹಾಕಿ ತಂಡಾದರೂ ಬರ್ತಾ ಇರಲಿಲ್ಲ. ಇಲ್ಲ ಅಂದರೆ ಸಿಟ್ಟು ಬಂದು ಮೊದಲೇ ಕುತ್ಕೊಳ್ತಿದ್ದ, ಇನ್ನೂ ಹಾಕಲೇ ಇಲ್ಲ ಅಂತ ಗುಡುಗುಡು ಓಡೋಗೋದು, ಈ ರೀತಿ ಎಲ್ಲ ಮಾಡ್ತಿದ್ದ. ಓದೋದು ಬಿಟ್ಟು ಬರ್ತಿದ್ನ. 1 ಗಂಟೆ ತನಕ ಓದ್ತಾ ಇರ್ತಿದ್ದ ನನ್ನ ದೊಡ್ಡ ಮಗ. ಬೆಳಿಗ್ಗೆನೂ ಅಷ್ಟೇ ಬೇಗ 5:30, 5 ಗಂಟೆಗೆ ಏಳೋದು, 6 ಗಂಟೆಗೆ ಏಳೋದು, ಹೀಗೆ ಓದೋದು ಅವನಿಗೆ ಇಷ್ಟ. ಎಲ್ಲ ಬುಕ್ಸನ್ನು ತಗೊಂಡು ಓದ್ತಾ ಇರ್ತಿದ್ದ. ಅಂದರೆ ಜನರಲ್ ನಾಲೆಜು ಬುಕ್ ಓದೋದು ಈ ಥರ ಇಷ್ಟಪಡ್ತಿದ್ದ. ತುಂಬ ಚೆನ್ನಾಗಿದೆ ಇದು ಅಂತ ಹೇಳ್ಬೋದು. ಸ್ಟಡಿ ಟೇಬಲ್ಲು ಅಂದರೆ ಲಕ್ ಅಂತ ಹೇಳ್ಬೋದು, ಲಕ್ಕೇ ಅಂತ ಹೇಳ್ಬೋದು. ನೋಡೋಣ, ಈಗ ಸಣ್ಣ ಮಗ ಇದ್ದಾನಲ್ವ, ಅವನಿಗೆ ಕೊಡ್ತೀನಿ ಇವತ್ತೆಲ್ಲ ರೆಡಿ ಮಾಡಿ ಕೊಡಬೇಕು ಅವನಿಗೆ. ಅದರದ್ದು ಕಾಲಿದೆ ನೋಡಿ ಕೆಳಗಡೆ, ಅಲ್ಲಿ ಬಟ್ಟೆ ಕಟ್ಟಿದ್ವಿ. ಯಾಕೆ ಇದು ಗ್ರೈನೈಟ್ ಅಥವಾ ಟೈಲ್ಸಿಗೆ ಇಟ್ಟಾಗ ಅದು ಎಳ್ಕೊಂಡೋಗ್ಬಿಡತ್ತಲ್ವಾ, ಅದಕ್ಕೆ. ಹಾಗೆ ಇವೆಲ್ಲ ಆಯ್ತಲ್ವ, ಹೊರಗಡೆ ಕೆಲಸ ಮುಗಿಸಿ ಅಡುಗೆಗೆ ಬಂದೆ. ಏನೋ ಅದು ನಾನು ತೆಗ್ದಿಟ್ಟಿದ್ನಲ್ವ ಕ್ಯಾಬೇಜ್ ಪಲ್ಯ ಮಾಡೋದು ಎಲ್ಲ ಎಲ್ಲ ಮಾಡಬೇಕು. ಈಗ ಸ್ವಲ್ಪ ರೈಸ್ ಮಾಡ್ತೀನಿ, ಇಬ್ಬರಿಗೆ ರೈಸ್ ಎಷ್ಟು ಬೇಕು, ಸಣ್ಣ ಕುಕ್ಕರಲ್ಲಿ ಸ್ವಲ್ಪ ರೈಸ್ ಮಾಡಿದರೆ ಸಂಜೆಗೆ ನಾವು ಇಬ್ಬರು ಊಟ ಮಾಡೋದು. ಈಗ ನಾನೊಬ್ಬಳು ಸ್ವಲ್ಪ ರೈಸ್ ಮಾಡ್ತಾ ಇದ್ದೀನಿ. ಡೈಲಿ ಅಡುಗೆ ಮಾಡೋದು ಇದ್ದೇ ಇರುತ್ತೆ ಬಿಡಿ, ಅದೊಂದು ನಮ್ಮದು ಅದೊಂದು ಸೈಡಾಗಿ ಇಟ್ಕೋಬೇಕು. ಅಡುಗೆ ಮಾಡೋ ಕೆಲಸ ದೊಡ್ಡದಾಗಿ ಇಟ್ಕೋಬಾರ್ದು, ಅದಕ್ಕೆ 1 ಅವರ್ ಅಂತ ಬಿಟ್ಟು ಬಿಡಬೇಕು. ಅಂದರೆ 12 ಗಂಟೆಯಿಂದ ಇರ್ಬೋದು, 1 ಗಂಟೆಯಿಂದ ಇರ್ಬೋದು, ಹೀಗೆ 1 ಅವರ್ ಬೇಕು ಅಂತ ಬಿಟ್ಕೋಬೇಕಾ, ಬಾಕಿ ಕೆಲಸ ಮಾಡ್ಕೋಬೇಕು. ಬಾಕಿ ಕೆಲಸ ಮಾಡಿಕೊಂಡ್ರೆ ಬೇಗ ಬೇಗ ಆಗಿಬಿಡತ್ತೆ, ಎಲ್ಲವೂ ಮುಗ್ದಿರತ್ತಲ್ವ. ನಂದು ಅಷ್ಟೇ, ಇವತ್ತಿನ ಕೆಲಸ ಒಂದು ರೂಮ್ ಕ್ಲೀನ್ ಮಾಡಿದ್ನಲ್ವ, ಹೊರಗಡೆ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ, ಯಾಕೆಂದರೆ ಒಂದು ವಸ್ತು ಎತ್ತಿಟ್ಕೊಂಡೆ. ಹಾಗೆ ಅಡುಗೆ ಮಾಡ್ಲಿಕ್ಕೆ ಬಂದೆ. ನಾಳೆನೂ ಇದೆ, ನಾಳೆ ಸ್ವಲ್ಪ ಕೆಲಸ ಇದೆ ಮಾಡ್ಕೋಬೇಕು. ಮನೆ ಅಂದಮೇಲೆ ಹಾಗೆ ಅಲ್ವಾ, ತುಂಬ ಕೆಲಸ ಇರುತ್ತೆ, ಏನಾದರೂ ಕೆಲಸ ಇರತ್ತಲ್ವ. ಅದು ಹೆಣ್ಮಕ್ಳಿಗಂತೂ ಕ್ಲೀನಿಂಗ್ ಮಾಡೋದು ಅದೇ ಮಾಡ್ತಾನೆ ಇರಬೇಕು. ಮತ್ತೆ ಒಂದಿನ ಬಿಡೋದು ಒಂದಿನ ಮಾಡೋದು ಅಲ್ಲ, ಡೈಲಿ ಇರುತ್ತೆ ಎಲ್ಲ ಕಡೆ ಕ್ಲೀನ್ ಮಾಡೋದು. ಹಾಗೆ ಮಾಡ್ತಾ ಇದ್ದರೆ ಟೈಮ್ ಪಾಸು ಆಗುತ್ತೆ, ಹಾಗೆ ಮನೆಯೂ ಕ್ಲೀನಾಗಿರುತ್ತೆ, ನಮ್ಮ ಮೈಂಡು ಕೂಡ ಕೆಲಸದ ಮೇಲೆ ಹೋಗಿರುತ್ತೆ. ಅಂದರೆ 1.5 ಲೋಟ ಅಕ್ಕಿ ಹಾಕಿದ್ನಲ್ವ, 3 ಲೋಟ ನೀರು ಹಾಕಿದೆ. ಇದು ಕುಕ್ಕರಲ್ಲೇ ಅನ್ನ ಚೆನ್ನಾಗಿ ಬರುತ್ತೆ.
ಅಪ್ಪೆ ಹುಳಿ ಮಾಡ್ತೀನಿ ಮತ್ತು ಇದು ಪಲ್ಯ ಯಾವುದು ಬೆಂಡೆಕಾಯಿ ಹಸಿ ಮಾಡೋಣ ಅಂತ ಇದ್ದೆ. ಹಸಿ ಅಂದರೆ ಹೀಗೆ ಮಾಡ್ಕೋಬೇಕಾ, ಹೀಗೆ ಬೇಯಿಸಿ ಒಗ್ಗರಣೆ ಕೊಟ್ಕೊಂಡು ನಂತರ ಮೊಸರು ಹಾಕಬೇಕು, ಅದು ಹಸಿ ಆಗುತ್ತೆ. ಅದು ತುಂಬ ಎಳೆಯ ಬೆಂಡೆಕಾಯಿ ಆಗಿರಬೇಕು, ಚೆನ್ನಾಗಿರುತ್ತೆ. ನಾನೇನು ಮಾಡಿದೆ ಗೊತ್ತಾ, ಪಲ್ಯ ಮಾಡಿದೆ, ಲಿಂಬು ಹಾಕ್ತಾ ಇದ್ದೀನಿ. ಲಿಂಬು ಹಾಕಿದರೂ ತುಂಬ ಚೆನ್ನಾಗಿ ಸ್ಮೆಲ್ಲು ಬರುತ್ತೆ, ಟೇಸ್ಟು ಕೊಡುತ್ತೆ, ಲೊಳೆ ಲೊಳೆ ಆಗಲ್ಲ. ಒಂದಿಷ್ಟು ಸ್ವಲ್ಪ ಪಲ್ಯ ಆಯಿತು, ಹಾಗೆ ಕ್ಯಾಬೇಜ್ ಪಲ್ಯನೂ ಆಗ್ತಾ ಇದೆ. ನನಗೂ ಅಡುಗೆ ಮಾಡೋದು ಮೊದಲೆಲ್ಲ ತುಂಬ ಇಷ್ಟ ಇರಲಿಲ್ಲ, ಆದರೆ ಈಗೀಗ ಅಡುಗೆ ಮಾಡ್ತೀನಿ. ಅದಕ್ಕಾಗಿ 1 ಅವರ್ ಬಿಟ್ಕೊಂಡಿರ್ತೀನಲ್ವ, ಆ ಟೈಮಲ್ಲಿ ಬಂದು ಮಾಡೋದು. ನಾವೇನು ಈಗ 10 ಗಂಟೆಗೆ ಅಡುಗೆ ಮಾಡ್ಲಿಕ್ಕೆ ಬಂದರೆ ಅದು ಮುಗಿಯೋದೇ ಇಲ್ಲ, 2-3 ಅವರ್ ಬೇಕಾಗತ್ತೆ ಅದು ಆ ಕಡೆ ಮುಗಿಯೋದೇ ಇಲ್ಲ ಆಗತ್ತೆ. ಅದಕ್ಕೆ ಎಲ್ಲ ಕೆಲಸ ಮುಗಿಸ್ಕೊಂಡು ನಂತರ ಅಡುಗೆ ಮಾಡ್ಲಿಕ್ಕೆ ಬರಬೇಕು. ಆವಾಗ ಒಂದು ನಮಗೂ ಹಸಿವು ಆಗಿರತ್ತಲ್ವ, ಬೇಗ ಬೇಗ ಮಾಡ್ತೀವಿ, ಬೇಗ ಬೇಗ ಮುಗಿದು ಬಿಡತ್ತೆ. ಆಯಿತು, 2 ರೀತಿ ಪಲ್ಯನೂ ಮುಗೀತು. ಹಾಗೆ ಅಪ್ಪೆ ಹುಳಿಗೆ ಈ ರಸ ತೆಗೆದಿಟ್ಕೊಂಡಿದ್ದಲ್ವ, ಇದಕ್ಕೊಂದು ಒಗ್ಗರಣೆ ಕೊಡ್ತೀನಿ. ಬದನೆಕಾಯಿ ಬೇಯಿಸಿಡ್ತೀನಿ. ಬದನೆಕಾಯಿಗೆ ಏನು ಗೊತ್ತಾ, ಸ್ವಲ್ಪ ಇದು ಕೊಬ್ಬರಿ ಎಣ್ಣೆ ಹಚ್ಕೋಬೇಕು, ನಂತರ ಗ್ಯಾಸ್ ಮೇಲೆ ಸುಡಬೇಕು, ಅದು ಚೆನ್ನಾಗಿ ಬರುತ್ತೆ. ಸಣ್ಣ ಫ್ಲೇಮಲ್ಲಿ ಈ ರೀತಿ ನಾನು ಈ ರೀತಿಯೇ ಮಾಡೋದು. ಅದೊಂದು ಕಬ್ಬಿಣದ್ದು ಬರುತ್ತೆ ನೋಡಿ, ಅದೇ ಇತ್ತು ನಮ್ಮ ಮನೇಲಿ, ಅದು ಎಲ್ಲೋಯ್ತೋ ಗೊತ್ತಿಲ್ಲ. ಹಾಗೆ ಊಟ ಎಲ್ಲ ಆಯ್ತಲ್ವ, ಊಟದ ನಂತರ ಎಲ್ಲ ಮುಗಿಸ್ಕೊಂಡು ಸಂಜೆ ಇದು ಸುಮಾರು ಸಂಜೆ ಈ ಟೈಮಲ್ಲಿ ಏನೇನು ಸಣ್ಣ ಪುಟ್ಟ ಕೆಲಸ ಇರುತ್ತಲ್ವ, ದೇವ್ರಿಗೆ ದೀಪ ಇಡೋದು ಮಾಡೋದು ಎಲ್ಲ ಇರುತ್ತೆ. ಎಲ್ರಿಗೂ ತಿಂಡಿ ಕೊಟ್ಟು ಟೀ ಕೊಟ್ಟು ನಂತರ 6:30 ಸುಮಾರಿಗೆ ಸ್ಟಿಚಿಂಗ್ ಮಾಡ್ತಾ ಇದ್ದೀನಿ. ಅಂದರೆ ಇದು ಪಿಕೋ ಮಾಡ್ತಾ ಇದ್ದೀನಿ. 3 ಸಾರಿ ಇದೆ, ಇನ್ನೂ ಇದೆ. ಇವತ್ತು 3 ಸಾರಿ ಪಿಕೋ ಮಾಡ್ತೀನಿ. ನಾಳೆ ಫಾಲ್ ಹಚ್ಚಬೇಕು, ಫಾಲ್ ಹಚ್ಚಲಿಕ್ಕೂ ರೆಡಿಯಾಗಿದೆ. ಈಗ ಸ್ಟಿಚಿಂಗ್ ಮಾಡ್ತಾ ಇದ್ದೀನಿ. ಈಗ ಮತ್ತೆ ಖಾಲಿ ಕೂತ್ಕೋಬೇಕಾಗತ್ತಲ್ವ, ಊಟಕ್ಕೆಲ್ಲ ರೆಡಿ ಇದೆ. ಅದೇ ಬದನೆಕಾಯಿ ಹೇಳಿದ್ನಲ್ವ, ಬೇಯಿಸಿಟ್ಟಿದ್ನಲ್ವ, ಅದಕ್ಕೊಂದು ಈರುಳ್ಳಿ ಮತ್ತು ಮೆಣಸು ಕಾಯಿ ತುರಿ ಹಾಕಿ ಕಲಸ್ಬೇಕು. ನಂತರ ಮೊಟ್ಟೆಯನ್ನು ಬೇಯಿಸೋಣ ಅಂತ ಇದ್ದೀನಿ. ಇವತ್ತು ಪಲ್ಯನೇ 2 ರೀತಿ ಇದಾಗಿದೆ, ನೋಡ್ತೀನಿ ಮೊಟ್ಟೆ ಬೇಯಿಸೋದಾ ಏನು ಗೊತ್ತಿಲ್ಲ. ಹಾಗೆ ಇದು ಸ್ಟಿಚಿಂಗ್ ನನಗೆ ತುಂಬ ಇಷ್ಟ. ಸ್ಟಿಚಿಂಗ್ ತುಂಬ ಮಾಡ್ತಿದ್ದೆ ನಾನು. ಸ್ಟಿಚಿಂಗ್ ಮಾಡಿ ಮಾಡಿ ಈಗ ಏನಾಗಿದೆ ಗೊತ್ತಾ, ಕಣ್ಣಿಗೆ ಸೂಜಿ ದಾರ ಹಾಕೋದೇ ಗೊತ್ತಾಗಲ್ಲ, ಅಕ್ಷರನೂ ಕಾಣಲ್ಲ, ಹಾಗಾಗಿದೆ. ನಂಗೆ ಸ್ಟಿಚಿಂಗ್ ಅಂದರೆ ತುಂಬ ಇಷ್ಟ. ಈ ಸಾರಿ ಚೆನ್ನಾಗಿದೆ ಅಲ್ವಾ, ಆ ಸಾರಿನೂ ಕಾಟನ್ ಸ್ಯಾರಿ ಇದು ತುಂಬ ಸಿಲ್ಕ್ ಸ್ಯಾರಿ ಅನಿಸುತ್ತೆ.
3 ಸಾರಿ ಇದೆ, 3 ಸಾರಿಗೆ ಪಿಕೋ ಮಾಡಿದೆ. ಫಾಲ್ ಹಚ್ಚಲಿಕ್ಕೆ ರೆಡಿ ಇದೆ, ಫಾಲ್ ಹಚ್ಚಬೇಕು. ನಂದು ಒಂದು ಸಾರಿ ಇದೆ, ಶ್ರಾವಣ ಬಂತಲ್ವ, ಸಾರಿ ರೆಡಿ ಮಾಡ್ಕೋಬೇಕು. ಒಂದೆಲ್ಲ ಬೇಕಷ್ಟಿದೆ, ಯಾವುದಾದ್ರೂ ಒಂದು ಅಥವಾ ಎರಡು ಸಾರಿ ತೆಗೆದಿಟ್ಕೊಂಡಿದ್ದೀನಿ. 2 ಸಾರಿಗೆ ಸ್ಟಿಚಿಂಗು ಮಾಡ್ಕೋಬೇಕು, ಬ್ಲೌಸನ್ನು ಸ್ಟಿಚ್ ಮಾಡ್ಕೋಬೇಕು. ಈ ಸಾರಿ ಚೆನ್ನಾಗಿದೆ ಅಲ್ವಾ? ಇದು ಒಂದು ರೀತಿ ಫುಲ್ ವರ್ಕ್ ಇದೆ, ಸಾಧಾರಣ ಅಡ್ಡಿಲ್ಲ, ಡೈಲಿ ಯೂಸಿಗೆಲ್ಲ ಚೆನ್ನಾಗಿರುತ್ತೆ. ಹಾಗೆ ಮಷೀನೆಲ್ಲ ಇದೆಯಲ್ವಾ, ಮಷೀನಿಗೆ ಏನು ಮಾಡಬೇಕು ಗೊತ್ತಾ, ಯಾವಾಗಲೂ ಅದನ್ನು ಮುಚ್ಚಿಡಬೇಕು. ಇಲ್ಲಾಂದರೆ ಅದ್ರ ಒಳಗಡೆ ಧೂಳೆಲ್ಲ ಕುತ್ಕೊಬಿಡತ್ತಲ್ವ, ಧೂಳು ಕೂತಾಗ ಅದು ತುಕ್ಕು ಹಿಡಿಯೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಮಷೀನನ್ನು ಒಂದು ಬಟ್ಟೆಯಿಂದ ಮುಚ್ಚಿಡಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡುವವರಾದರೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಯಾವುದೇ ಒಂದು ವಿಡಿಯೋ ಹಾಕಿದಾಗ ನೀವು ಪಟ್ಟಂತ ನೋಡ್ಬೋದು. ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.